ಓಂ ಶ್ರೀ ಗುರುವೇ ನಮಃ. ಶ್ರೀ siddharoodha ಮಹಾಸ್ವಾಮಿಗಳ ಪಾದಾರವಿಂದಗಳಿಗೆರಗಿ ಇಪ್ಪತ್ತನೇ ಅಧ್ಯಾಯವನ್ನು ಪ್ರಾರಂಭಿಸುತ್ತಿದ್ದೇವೆ. Hubballi ಯ ರುದ್ರಾಕ್ಷಿ ಮಠದಲ್ಲಿ ಪ್ರತಿ ವರ್ಷವೂ ನಡೆಯುವಂತೆ ಪೂಜೆಗಳು, ಅಭಿಷೇಕಗಳು, ಉತ್ಸವಗಳು ನಡೆಯುತ್ತಿತ್ತು. ಅಂಥ ಒಂದು ಉತ್ಸವದಲ್ಲಿ ಅನೇಕ ಜನರು ಬಂದು ಅಭಿಷೇಕಗಳನ್ನು ಮಾಡಿಸಿ ಪೂಜೆಯನ್ನು ಮಾಡುತ್ತಿರಬೇಕಾದರೆ, ಇದೊಂದು ವರ್ಷ ಉಪ್ಪಿನ ಬಸಪ್ಪ ಎಂಬುವರು ಶ್ರೀ siddharoodha ಮಹಾಸ್ವಾಮಿಗಳನ್ನು ರುದ್ರಾಕ್ಷಿ ಮಠಕ್ಕೆ ಕರೆತಂದು ಪೂಜೆ ಮಾಡಿಸಲು ಮುಂದಾಗುತ್ತಾರೆ. ಆಗ ಕೆಲವು ದುಷ್ಟ ಜನರು ಲಿಂಗಧಾರಣೆಯನ್ನೇ ಮಾಡಿಲ್ಲದ ಈ ಸದ್ಗುರುವು, ಈ ಸಾಧುವು ನಮ್ಮ ಹೇ ನಮಗೆ ಹೇಗೆ ಸದ್ಗುರು ಆದಾನು, ಇವರು ನಮ್ಮ ಮಠದ ಒಳಗೆ ಬಂದು ಪೂಜೆ ಮಾಡಲೇಬಾರದು ಎಂದು ಗಲಾಟೆ ಮಾಡಿದರು. ಆಗ ಸರ್ಕಾರಿ ಅಧಿಕಾರಿಗಳು ಬಂದು ದುಷ್ಟ ಜನರಿಗೆ ಹಿಂದಕ್ಕೆ ಕಳುಹಿಸಿ ಅಲ್ಲಿ ಆಗುತ್ತಿರುವಂಥ ಗಲಾಟೆಯನ್ನು ನಿಲ್ಲಿಸುತ್ತಾರೆ ಮತ್ತು ಉಪ್ಪಿನ ಬಸಪ್ಪನವರು ಹಾಗೂ ಭಕ್ತ ಜನ ಸೇರಿಕೊಂಡು ತಾವು ಅಂದುಕೊಂಡಂತೆ ಅಂದಿನ ಉತ್ಸವದ ಪೂಜೆಗಳನ್ನು ಸಾಂಗವಾಗಿ ನೆರೆಸುತ್ತಾರೆ. ದುಷ್ಟ ಜನರಲ್ಲಿ ಒಬ್ಬನು ಮತ್ತೊಂದು ಸರಿ Hubballi ಯಲ್ಲಿ ಆ ಕವದಿ ಮಠದಲ್ಲಿ ಕುಳಿತು ಸದ್ಗುರುವಿನ ಸಾವಿಗೆ ಕಾರಣನಾಗುತ್ತಾನೆ. ಆ ರೀತಿ ಒಂದು ವಿಚಾರವನ್ನು ಮಾಡುತ್ತಾನೆ. ಅಂಥ ಸದ್ಗುರುವಿನ ಸಾವಿನ ಬಗ್ಗೆ ವಿಚಾರ ಮಾಡಿ ಒಬ್ಬ ಸ್ತ್ರೀಯ ಕೈಯಲ್ಲಿ ಊಟವನ್ನು ಕಳಿಸಿಕೊಡುತ್ತಾರೆ. ಅಂಥ ವಿಷಮಿಶ್ರಿತ ಭೋಜನವನ್ನು ಸದ್ಗುರು ಶ್ರೀಗಳವರು ಎಂದಿನಂತೆ ಉಂಡು ಬಿಡುತ್ತಾರೆ. ಅದರಲ್ಲಿ ವಿಷ ಬೆರೆಸಿ ಊಟಕ್ಕೆ ನೀಡಿದ್ದಕ್ಕೆ ಸದ್ಗುರುವಿಗೆ ತಿಳಿದಿದ್ದರೂ ಅವರು ಭಕ್ತರ ವಿಚಾರದಂತೆ ಭಕ್ತರು ಕೊಟ್ಟಿದ್ದನ್ನು ಊಟ ಮಾಡಿಬಿಡುತ್ತಾರೆ. ಹದಿನೈದು ದಿನಗಳ ನಂತರ ಆ ಅಂಥ ಒಂದು ಸದ್ಗುರುಗಳಿಗೆ ವಿಷವನ್ನು ಪ್ರಾಶನ ಮಾಡಿದ ಒಂದು ವಿಷಯಕ್ಕಾಗಿ ಆಕೆ ಬಹಳ ಪಶ್ಚಾತ್ತಾಪ ಪಡುತ್ತಾಳೆ. ಆಕೆ ಕನಸಿನಲ್ಲಿ ಆಕೆ ಮಲಗಿದಾಗ ಪದೇ ಪದೇ ಸದ್ಗುರುಗಳು ಕಾಣಿಸುತ್ತಾರೆ. ಹೀಗಾಗಿ ಅಂಥ ಒಂದು ಚಿತ್ರ ಅದು ಒಂದು ಚಿತ್ರಹಿಂಸೆಯಾಗಿ ಬಿಡುತ್ತದೆ. ಅದರಿಂದ ಪಾರಾಗಲು ಅಸಾಧ್ಯವಾಗಿ ವಿಚಿತ್ರವಾಗಿ ಆಡುತ್ತಾಳೆ. ಎಲ್ಲಿ ನೋಡಿದರಲ್ಲಿ ಸದ್ಗುರುಗಳ ದರ್ಶನವಾಗುವುದನ್ನು ನೋಡಿ ಅವಳು ಹೀಗೆ ನೆಲಕ್ಕೆ ಬಿದ್ದು ಹಾಸಿಗೆಯನ್ನು ಹಿಡಿಯುತ್ತಾಳೆ. ಅವಳು ಹಾಗೆ ಪ್ರಾಣವನ್ನೇ ಬಿಟ್ಟು ಬಿಡುತ್ತಾಳೆ. ಅಂಥ ಒಂದು ವಿಚಿತ್ರ ಸನ್ನಿವೇಶ ನಡೆದ ನಂತರ ಮುಂದಿನ ದಿನಗಳಲ್ಲಿ ಸದ್ಗುರುಗಳು ನಿತ್ರಾಣವಾಗಿ ಅಶಕ್ತರಾಗಿ ಹಾಸಿಗೆ ಹಿಡಿಯುತ್ತಾರೆ. ಭಕ್ತರ ಆಸೆಯನ್ನು ಈಡೇರಿಸಲು ಅವರ ಭಕ್ತಿಗೆ ತಾವು ನೋವು ಪಡುತ್ತಾರೆ. ಅಂಥ ಒಬ್ಬ ಸದ್ಗುರು ಶ್ರೀ siddharoodha ಮಹಾಸ್ವಾಮಿಗಳವರಿಗೆ ಒಂದು ದಿನ ವೈದ್ಯರು ಬಂದು ಕೇಳಿಕೊಳ್ಳುತ್ತಾರೆ. ಆವಾಗ ಅದು ಭಕ್ತರನ್ನು ಸಮಾಧಾನಪಡಿಸುವುದು, ಅವರ ನೋವನ್ನು ತಿನ್ನುವುದು ನನ್ನ ಕರ್ತವ್ಯ ಮತ್ತು ನನ್ನ ಭಾಗ ಎಂದು ತಿಳಿದು ನಾನು ಅನುಭವಿಸುತ್ತಿದ್ದೇನೆ ಎನ್ನುತ್ತಾರೆ. ಅಂತೂ ವೈದ್ಯರು ಬಂದು ಮೈಯಲ್ಲೆಲ್ಲ ವಿಷವು ಶೇಖರಿಸಿಕೊಂಡಿದೆ, ಮೈತುಂಬ ಗುಳ್ಳೆಗಳು ಬರುತ್ತಿವೆ, ಅದು ಯಾವ ವಿಷ ಎಂದು ನಮಗೆ ತಿಳಿಯದಾಗಿದೆ ಎಂದು ಚಿಂತಿತರಾಗುತ್ತಾರೆ. ಆಗ ಸಹಿತ ಶ್ರೀ ಸದ್ಗುರುಗಳು ಕೇವಲ ನಾಮಸ್ಮರಣೆಯನ್ನು ಮಾಡುತ್ತಾ ತಾವು ಎರಡು ಮೂರು ದಿನದಲ್ಲಿ ಹುಷಾರಾಗಿ ಮೈ ಮೇಲಿನ ಗುಳ್ಳೆಗಳು ಎಲ್ಲ ಸರಿಯಾಗಿ ಹೋಗಿಬಿಡುತ್ತವೆ. ಅಂಥ ಒಂದು ನಾಮಸ್ಮರಣೆಯ ಶಕ್ತಿ ಇದರಲ್ಲಿ ಇರುತ್ತದೆ, ಅದರಿಂದ ಆರಾಮ ಆಗುತ್ತೇನೆ ಎಂದರು. ಅದೇ ರೀತಿ ಗುಣವಾಗಿ ತೋರಿಸಿದರು. ಚೆನ್ನಮಲ್ಲಪ್ಪ ಎಂಬ ಮತ್ತೊಂದು ಕಥೆಯಲ್ಲಿ ಚೆನ್ನಮಲ್ಲಪ್ಪ ಎಂಬ ಸದ್ಗುಣ ಭಕ್ತನು ಹೆಂಡತಿಯಿಂದ ದೂರ ಆಗಿ ವೈರಾಗ್ಯ ತಾಳುತ್ತಾನೆ. ಮನೆ ಮನೆಗಳ ಭಿಕ್ಷೆ ಬೇಡಿ ಸಿದ್ಧಾಶ್ರಮಕ್ಕೆ ಬಂದು ಜೀವನ ಕಳೆಯಲು ನಿರ್ಧರಿಸಿಬಿಡುತ್ತಾನೆ. ಸದ್ಗುರುಗಳು ಕೇಳಿದಾಗ ಶ್ರೀಮಂತರ ಮನೆಯ ಹುಚ್ಚಿನಿಂದ ಹೆಂಡತಿ ಜಗಳವಾಡುತ್ತಿದ್ದಾಳೆ, ಆದ್ದರಿಂದ ನನಗೆ ಶ್ರೀಮಂತಿಕೆ ಬೇಡ, ಶ್ರೀಮಂತಿಕೆ ಇದ್ದ ಬೇಡ, ನಾನು ಬಡವನಾಗಿ ಇರುತ್ತೇನೆ, ಆದ್ದರಿಂದ ಹೆಂಡತಿಯನ್ನೇ ಬಿಟ್ಟು ಬಂದಿದ್ದೇನೆ. ನಾನು ತಮ್ಮ ಸಿದ್ಧಾಶ್ರಮದಲ್ಲಿ ಇದ್ದು ತಮ್ಮ ಸೇವೆಗೈಯುತ್ತೇನೆ. ತಮ್ಮ ಶಿಷ್ಯನಾಗಲು ಆಗಲು ಅರ್ಹತೆ ಇದ್ದರೆ ಇಲ್ಲವೇ ಎನ್ನುವುದು ನನಗೂ ತಿಳಿದಿಲ್ಲ. ನಾನಂತೂ ತಮ್ಮ ಸೇವೆಯಲ್ಲಿ ಇರಬೇಕೆಂದು ಬಂದಿದ್ದೇನೆ. ನನಗೆ ಒಂದು ಅವಕಾಶ ಬೇಕು ಎಂದು ಬೇಡಿಕೊಂಡು ಶ್ರೀ ಸದ್ಗುರು ಶರಣರಲ್ಲಿ ಬೇಡಿಕೊಂಡು ಅವರ ಆಶೀರ್ವಾದ ಪಡೆದು ಅಲ್ಲಿಯೇ ತಂಗುತ್ತಾನೆ. ಮುಂದೆ ಒಂದು ದಿನ ದೊಡ್ಡ ಹಾವು ಒಂದು ಕೈಗೆ ಕಚ್ಚಿಬಿಡುತ್ತದೆ. ಅದನ್ನು ದೂರ ಹೋಗಿ ಬಿಟ್ಟು ಬಂದು ಮಲಗುತ್ತಾನೆ. ಅಸ್ವಸ್ಥನಾಗಿ ಬಿಡುತ್ತಾನೆ. ಈತನನ್ನು ಶ್ರೀ ಸದ್ಗುರು ಶ್ರೀಗಳು ನೋಡಿ ಅವನನ್ನು ಏಳು ಏಳು ಎಂದು ಚೆನ್ನಮಲ್ಲಪ್ಪನಿಗೆ ಎಬ್ಬಿಸಲು ಹೋಗುತ್ತಾರೆ. ಚೆನ್ನಮಲ್ಲಪ್ಪನು ಆವಾಗ ನಮಃ ಶಿವಾಯ ನಮಃ ಶಿವಾಯ ಎಂದು ನಾಮೋಚ್ಚಾರದಿಂದ ಸದ್ಗುರುಗಳು ಶಿವನಲ್ಲಿ ಮತ್ತು ಶಿವನಲ್ಲಿ ಧ್ಯಾನ ಮಾಡುತ್ತಿರುತ್ತಾನೆ. ಅಂಥ ಒಂದು ಸದ್ಗುರುವಿನ ಬಗ್ಗೆ ನಮಃ ಶಿವಾಯ ಎಂಬ ಮತ್ತು ನಾಮೋಚ್ಚಾರಣೆ ಮಾಡುತ್ತಾ ಶಿವನಾಮವನ್ನು ಜಪನ ಮಾಡುತ್ತಾ ಇದ್ದಂಥ ಚೆನ್ನಮಲ್ಲಪ್ಪನವನು ಆಗ ಎಚ್ಚರವಾಗುತ್ತಾನೆ. ಭಕ್ತ ಜನರೆಲ್ಲರೂ ಸಂತೋಷಗೊಂಡು ಸದ್ಗುರುಗಳು ಬಂದು ಅವನ ಮೇಲೆ ಹಸ್ತವನ್ನಿಟ್ಟಿದ್ದು ಮತ್ತು ಶಿವನಾಮ ಜಪವನ್ನು ಮಾಡು ಎಂದು ಹೇಳಿದ್ದಕ್ಕೆ ಇಂಥ ಒಂದು ಪವಾಡದಿಂದ ಹಾವಿನ ವಿಷವನ್ನೇ ಕರಗಿಸಿದ, ಹಾವಿನ ವಿಷದಿಂದನೂ ಪಾರಾಗಿ ಬಂದಂಥ ಚೆನ್ನಮಲ್ಲಪ್ಪನ ಬಗ್ಗೆ ಹಾಡಿ ಹೊಗಳುತ್ತಾರೆ ಸದ್ಭಕ್ತರು. ಊರಲ್ಲೆಲ್ಲ ಡಂಗುರ ಸಾರಿದಂತಾಗುತ್ತದೆ. ಸದ್ಗುರುಗಳು ಇದೇ ರೀತಿ ಅನೇಕ ಪವಾಡಗಳನ್ನು ಮಾಡುತ್ತಾ ಇರುತ್ತಾರೆ.
ಹೀಗೆ ಚೆನ್ನಮಲ್ಲಪ್ಪ siddharoodha ರ ಪಾದ ಮತ್ತು ಕಾಲನ್ನು ಒತ್ತುವುದು, ಭಿಕ್ಷೆ ಜೋಳಿಗೆ ಹಾಕಿಕೊಂಡು ಜೋಳಿಗೆಯಲ್ಲಿ ಭಿಕ್ಷೆ ತಂದು ತೆಗೆದುಕೊಂಡು ಬರುವುದು, ದಾಸೋಹಕ್ಕೆ ಅನೇಕರು ಸಾಧು ಸತ್ಪುರುಷರು ಬಂದವರಿಗೆ, ಯಾತ್ರಾರ್ಥಿಗಳು ಬಂದವರಿಗೆ, ಸ್ವಾಮೀಜಿಯವರವರೇ ಇದ್ದವರಿಗೆ ಎಲ್ಲರಿಗೂ ಊಟಕ್ಕೆ ಬಡಿಸುವಲ್ಲಿ ನಾಲ್ಕೈದು ಜನರು ತರುವಂತೆ ಅವರು ಈ ಕಜ್ಜಾಯ ಭಿಕ್ಷಾಂದೇಹಿ ಕಾರ್ಯಕ್ರಮವನ್ನು ಮಾಡಿ ತನ್ನ ಕೊನೆಯುಸಿರುವರೆಗೂ ಅವನು ಅಲ್ಲಿಯೇ ಜೀವನ ಸಾಗಿಸಿ ಅವನು ಅಂತ್ಯವಾಗುತ್ತಾನೆ. ಅಂಥ ಒಂದು ಅನೇಕ ಸನ್ನಿವೇಶಗಳಲ್ಲಿ ಇಂಥ ಅನೇಕ ಶಿಷ್ಯರು ಅಲ್ಲಿ ಆಗಿ ಹೋಗಿದ್ದಾರೆ. ಶ್ರೀ ಸದ್ಗುರು siddharoodha ರ ಮಠಕ್ಕೆ ನಿರ್ವಾಣಪ್ಪ ಮತ್ತು ಖಾಸ್ಗತ ಎಂಬ ಇಬ್ಬರು ಬರುತ್ತಾರೆ. ಅವರಿಬ್ಬರು ಬಂದು ಇಲ್ಲಿ ಸೇವೆಯಲ್ಲಿ ತೊಡಗುತ್ತಾರೆ. ಸದ್ಗುರುಗಳ ಸೇವೆಯಲ್ಲಿ ತೊಡಗಿಕೊಂಡು ಸದ್ಗುರುಗಳ ಶಿಷ್ಯರಾಗಿ ಬಿಡುತ್ತಾರೆ. ಭಿಕ್ಷೆಗೆ ಹೋಗಿ ಬಂದು ಸದ್ಗುರುಗಳ ಎದುರು ಜೋಳಿಗೆ ಇಡುತ್ತಾರೆ. ಆವಾಗ ಈ ಖಾಸ್ಗತ ಬಗೆ ಬಗೆಯ ಆಹಾರ ತಿಂದರೆ ಸಲೂ ಸಲೀಸಾಗಿ ಈ ದೇಹಕ್ಕೆ ಮತ್ತು ಮನಸ್ಸಿಗೆ ಅದೇ ಬೇಕು ಎಂದು ಎನಿಸುತ್ತದೆ ಎಂದು ಹೇಳಿ ಬರೀ ತಂಗಳ ರೊಟ್ಟಿಯನ್ನು ಮಾತ್ರ ಸ್ವಲ್ಪನ್ನೇ ತಿನ್ನುತ್ತಿದ್ದನು. ಏಕೆ ಎಂದು ಕೇಳಿದರೆ, ಈ ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ನಾನು ಸಲ್ಲಿಸಿದ್ದೇನೆ, ಇನ್ನೂ ಹೆಚ್ಚಿಗೆ ತಿನ್ನುತ್ತಾ ಹೋದರೆ ಅದನ್ನೇ ಕೇಳುತ್ತದೆ, ಆದ್ದರಿಂದ ನಾನು ಹಾಗೆ ಮಾಡುತ್ತಿದ್ದೇನೆ ಎನ್ನುತ್ತಿದ್ದರು. ಸ್ತ್ರೀಯರು ಮಠಕ್ಕೆ ಬಂದರೆ ಬೇಗನೆ ಎದ್ದು ಹೊರಗಡೆ ಹೋಗಿಬಿಡುವಂಥವನಾಗುತ್ತಿದ್ದನು. ಅವನಿಗೆ ಎಲ್ಲಿಲ್ಲದ ನಾಚಿಕೆ ಮತ್ತು ಸ್ತ್ರೀಯಗಳ ಬಗ್ಗೆ ಒಂದು ಗೌರವ, ಇವು ಎರಡೂ ಇದ್ದುದರಿಂದ ಅವನು ಹಾಗೆ ಮಾಡುತ್ತಿದ್ದನು. ಸದ್ಗುರುಗಳ ಸೇವೆಯಲ್ಲಿದ್ದಂಥ ಚೆನ್ನಮಲ್ಲಪ್ಪರು ಸಹಿತ ಇದೇ ವೇಳೆಯಲ್ಲಿ ಅಲ್ಲಿ ಸಿ ಭಿಕ್ಷಾ ಜೋಳಿಗೆಯನ್ನು ಹಾಕಿದ್ದರು. ಆಗ ಚೆನ್ನಮಲ್ಲಪ್ಪರು ಕೇಳಿದಾಗ, ಈ ಕಾಲದಲ್ಲಿ ಅಥವಾ ಈ ವಯಸ್ಸಿನಲ್ಲಿ ನಾವು ಚಂಚಲ ಮನಸ್ಸಿಗೆ ವಿಷಯ ನೀಡುವಲ್ಲಿ, ಅಂದರೆ ಭಾವನೆಯನ್ನು ನೀಡುವಲ್ಲಿ, ಅಂದರೆ ನೆನಪಿಸುವಂಥ ವಿಷಯಗಳಲ್ಲಿ ಹುಷಾರಾಗಿರಬೇಕು ಎಂಬ ಅರ್ಥದಲ್ಲಿ ಅವನು ತನ್ನಲ್ಲಿ ಅಭೇದವಾದಂಥ ಒಂದು ಬ್ರಹ್ಮವು ಇನ್ನೂ ಭಾಸಿಸುವುದಿಲ್ಲ ಎಂದು ಹೇಳುತ್ತಾನೆ. ಅಂಥ ಒಂದು ಜ್ಞಾನವು ಅವನಲ್ಲಿ ಇದ್ದಿದ್ದರಿಂದ ಅವನು ಇಂದ್ರಿಯ ನಿಗ್ರಹಗಳಲ್ಲಿ ಯಶಸ್ವಿಯಾಗಿ ಮುಂದುವರಿಯುತ್ತಾನೆ. ಆ ವಿಷಯವನ್ನು ವೈರಾ ಹೆಂಡತಿಯನ್ನು ಬಿಟ್ಟು ವೈರಾಗ್ಯವಾಗಿ ಬಂದಂಥ ಚನ್ನಬಸಪ್ಪನಿಗೆ ತಿಳಿಸುತ್ತಾನೆ. ಇದೇ ರೀತಿ ಅವರೆಲ್ಲ ಶಿಷ್ಯರ ಎಲ್ಲ ಸೇರಿ ಸೇವೆ ಮಠದ ಸೇವೆಯಲ್ಲಿ ಪಾಲ್ಗೊಂಡು ತಮ್ಮ ಜೀವನವನ್ನು ಮುಂದೆ ತಳ್ಳುತ್ತಿರುತ್ತಾರೆ. ಹೀಗೆ ತನ್ನ ನಂಬಿಕೆಯನ್ನು ಉಳಿಸಿಕೊಂಡ ನಂತರ ಸದ್ಗುರುಗಳಿಂದ ಅನೇಕ ದಿನಗಳ ನಂತರ ಅವನಿಗೆ ಶುಭ ಆಶೀರ್ವಾದವಾಗುತ್ತದೆ. ಅದು ಹೇಗೆ ಎಲ್ಲರಿಗೂ ತಿಳಿಯುತ್ತೆಂದರೆ, ಒಂದು ದಿನ ಖಾಸಗತ ಜ್ವರದಿಂದ ಬಳಲುತ್ತಿದ್ದಾನೆ.
ಆಗ ಬೇರೆಯವರಿಗೆ ತೊಂದರೆ ಆಗಬಾರದು ಎಂದು ಹೇಳಿ ಬೇರೆಡೆಗೆ ಹೋಗಿ ಮಲಗುತ್ತಾನೆ. ಎಲ್ಲರೂ ಮಲಗಿದ್ದ ಎಲ್ಲರ ಜೊತೆ ಮಲಗಿದರೆ ಅವರಿಗೂ ಜ್ವರ ಬರಬಹುದು ಎಂದು ತಾನೇ ತಿಳಿದುಕೊಳ್ಳುತ್ತಾನೆ. ಅದನ್ನು ಸಹಿತ ಶ್ರೀ siddharoodha ಸದ್ಗುರುಗಳು ತಿಳಿದುಕೊಂಡು ಬಿಡುತ್ತಾರೆ, ಅದನ್ನು ಗ್ರಹಿಸುತ್ತಾರೆ. ಅವನು ಅಷ್ಟೇಕೆ ದೂರ ಹೋಗಿ ಒಬ್ಬನೇ ಮಲಗುತ್ತಾನೆ ಎಂದು ಕೇಳುತ್ತಾರೆ. ಆಗ ಅವರೇ ಸ್ವತಃ ಹುಡುಕಿಕೊಂಡು ಬರುತ್ತಾರೆ. ಬಂದು ಅವನ ತಲೆಯ ಮೇಲೆ ಹಸ್ತ ಇಟ್ಟು ಅವನಿಗೆ ಅವರು ಮನಸ್ಸಿನಲ್ಲಿ ಶಿವನಾಮ ಜಪಿಸುತ್ತಾರೆ. ಒಂದೆರಡು ಗಳಿಗೆಯ ನಂತರ ಆರಾಮಾಗಿ ಎದ್ದು ಮರುದಿನ ಎಂದಿನಂತೆ ಮಠದ ಸೇವೆಯಲ್ಲಿ ಮುಂದುವರಿಯುತ್ತಾನೆ. ಹೀಗೆ ಹೇಳಿದ್ದರ ಹಿಂದೆ ಅನೇಕ ವಿಷಯಗಳು ಅಡಗಿರುವುದರಿಂದ ಶಿವನಾಮ ಸ್ಮರಣೆಯಿಂದ ತಾವು ಎಲ್ಲರೂ ಸದ್ಭಕ್ತರು ಶ್ರೀ ಸದ್ಗುರು siddharoodha ರ ಶುಭ ಆಶೀರ್ವಾದಕ್ಕೆ ಪಾತ್ರರಾಗಬೇಕು ಮತ್ತು ತಮ್ಮೆಲ್ಲ ಸತ್ಕರ್ಮಗಳಲ್ಲಿ ಶುಭ ಶಿವನಾಮ ಸ್ಮರಣೆ ಇರಲಿ. ಸದ್ಗುರು ಶ್ರೀ siddharoodha ಮಹಾಸ್ವಾಮಿಗಳು ತಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಎಂದು ನಾವು ಕೂಡ ಪ್ರಾರ್ಥಿಸುತ್ತೇವೆ. ಇಂತಿ ನಮಸ್ಕಾರಗಳು. ಇಪ್ಪತ್ತೊಂದನೇ ಅಧ್ಯಾಯದಲ್ಲಿ ಮತ್ತೆ ನಾವು ಭೇಟಿಯಾಗೋಣ.